ಈ ಗೌರಿ ಹಬ್ಬ ಬಂದರೆ ಸಾಕು, ಹೆಣ್ಮಕ್ಳಿಗೆಲ್ಲ ತುಂಬಾ ಖುಷಿ, ಸಂಭ್ರಮ. ಏಕೆಂದರೆ ತನ್ನ ತವರು ಮನೆಯಿಂದ ಬಾಗಿನ ಬರ್ತಿದೆ ಅನ್ನೋದು ಒಂಥರ ಏನೋ ಒಂಥರ ಅಟ್ಯಾಚ್ಮೆಂಟ್, ಸಂಭ್ರಮ ಅಂತ ಹೇಳ್ಬೋದು. ಹಾಗೆ ನಾವು ಕೂಡ ಬಾಗಿನ ಕೊಡೋಕ್ಕೆ ಅಂತ ಹೇಳಿ ಕಲ್ಲೂರಲ್ಲಿರುವಂತಹ ಅಪ್ಪು ಸಿಲ್ಕ್ಗೆ ಭೇಟಿ ಕೊಟ್ಟು ಸೀರೆನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಹೋಗಿ ಕೊರಟಗೆರೆಗೆ ಹೋಗಿ ಕೊಟ್ಟು ಬಂದ್ವಿ. ಹಾಗೆ ಅವತ್ತಿನ ಬೆಳಗ್ಗೆ ನಮ್ಮಮ್ಮ ಕೂಡ ಬಂದರು ನನಗೆ ಬಾಗಿನ ಕೊಡೋದಕ್ಕೆ. ಅದೇ ಅಂಗಡಿಗೆ ಹೋಗಿ ನಾವು ಸೀರೆ ಎಲ್ಲ ಪರ್ಚೇಸ್ ಮಾಡ್ಕೊಂಡು ಬಂದ್ವಿ. ಹಾಗೆ ನಮ್ಮ ಅತ್ತೆಯವ್ರಿಗೂ ಕೊಡಬೇಕಿತ್ತಲ್ಲ, ಅದಕ್ಕೋಸ್ಕರ ನಮ್ಮ ಅತ್ತೆಯವ್ರಿಗೂ ಕೂಡ ಅಮ್ಮ ಅಲ್ಲೇ ಸೀರೆ ಪರ್ಚೇಸ್ ಮಾಡಿದ್ರು. ಹಾಗೇನೆ ಸೀರೆನ ನೇಯೋದು ಹೇಗೆ ನೋಡಿಲ್ಲ, ನೋಡಬೇಕು ಅಂತ ಹೇಳಿದ್ರು. ಅಲ್ಲಿ ತುಂಬಾನೇ ಮಗ್ಗಗಳಿದಾವೆ, ಅಲ್ಲಿಗೆ ನಾನು ಕರ್ಕೊಂಡು ಹೋದೆ. ಯಾವುದೋ ಒಂದು ಚೇತನ್ ಸಿಲ್ಕ್ ಅಂತ ಅವ್ರ ಮನೆಯಲ್ಲೇ ಬಟ್ಟೆ ನೇಯ್ದು ಮಾರ್ತಾ ಇದ್ರು. ತುಂಬಾನೇ ಚೆನ್ನಾಗಿದ್ವು ಅಲ್ಲಿ. ಮಗ್ಗ ಎಲ್ಲ ನೋಡ್ಕೊಂಡು ಬಂದಾದ್ಮೇಲೆ ನನಗೆ ಬಾಗ್ನ ಕೊಟ್ಬಿಟ್ಟು ಹೊರಟ್ರು ಅಮ್ಮ. ಹಾಗೆ ಗೌರಿ ಹಬ್ಬ ತುಂಬ ಸಿಂಪಲ್ಲಾಗಿ ಮಾಡಿದ್ವಿ. ಮನೆಯಲ್ಲೇ ಗೌರಿ ಗಣೇಶನ ಕೂರಿಸಿದ್ವಿ ಹಬ್ಬಕ್ಕೆ. ಗೌರಿ ಹಬ್ಬದ ದಿನ ನನ್ನ ಮಗನ birthday ಕೂಡ ಇತ್ತು. ಹಾಗಾಗಿ ಎರಡೂ ಒಂದೇ ದಿನ ಸೆಲೆಬ್ರೇಟ್ನ ಮಾಡಿದ್ವಿ. ತುಂಬಾ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ನನಗೆ ನನ್ನ ತವರ ಮನೆಯಿಂದ ಬಂದಿರುವಂತಹ ಬಾಗಿನ. ಹಾಗೆ ಚೋಟು birthday ಗೆ ಸಿಂಪಲ್ಲಾಗಿ ಮನೆಯಲ್ಲೇ ನಾವೇ ಡೆಕೋರೇಷನ್ ಮಾಡ್ಕೊಂಡಿದ್ವಿ.
ಲೋಟ ಏನಕ್ಕೆ?
ಪಟಾಕಿ ಹೊಡೆಯಲ್ವಾ ಅಪ್ಪ? ಚೆನ್ನಾಗ್ ಬಂತ.
ಚೋಟುಗಂತೂ ತುಂಬ ಖುಷಿ ಕೇಕ್ ಅಂತ. ಹಾಗೆ ಒಂದು i cone crackers ಅಂತ ಒಂದು ಪಟಾಕಿ ತಗೊಂಬಂದಿದ್ರು. ಅದನ್ನು ಎಷ್ಟು ಹಚ್ಚೋಕೆ ಪ್ರಯತ್ನ ಪಟ್ಟರು ತುಂಬಾ ಲೇಟ್ ಆಗ್ತಿತ್ತು, ಬೇಗನೆ ಹಚ್ಕೊಳ್ತಿರ್ಲಿಲ್ಲ. ನಾವು ಮಾಡಿದಂತಹ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಪಟಾಕಿ ಹಚ್ಚಿದ ಮೇಲೆ ಮನೇಲೆಲ್ಲ ಪೂರ್ತಿ ಹೊಗೆ ತುಂಬ್ಕೊಳ್ಬಿಡ್ತು. ನಮಗೆ ಗೊತ್ತಿಲ್ಲ, ಅದು ಫಸ್ಟ್ ಟೈಮ್ ತಗೊಂಬಂದಿರೋದು. ಹಾಗೇನೆ ಒಳಗಡೆನೆ ಹಚ್ಬೋದು, ಬರೀ ಕ್ಯಾಂಡಲ್ ಥರ ಇರುತ್ತೆ ಅಂತ ಅಂದ್ಕೊಂಡಿದ್ವಿ ಅಷ್ಟೇ. ಅದು ತುಂಬಾ ಚೆನ್ನಾಗಿ ಬಂತು. ಆದ್ರೂ ಮನೆ ಒಳಗೆಲ್ಲ ಹೊಗೆ ತುಂಬ್ಕೊಂಡ್ಬಿಟ್ಟಿತ್ತು. ಸುಮಾರು ಒಂದು ಹಾಫ್ ಆನ್ ಅವರ್ವರೆಗೂ ಕೂಡ ಹೊಗೆ ಹೋಗೇ ಇರಲಿಲ್ಲ. ಹಾಗೆ ಚೋಟನ್ ಫ್ರೆಂಡ್ಸ್ ಬಂದಿದ್ದವ್ರಿಗೆಲ್ಲ ಈಚೆ ಕೇಕ್ ತಗೊಂಡು ಹೋಗಿ ಕೇಕನ್ನು ಕಟ್ ಮಾಡಿಬಿಟ್ಟು ನಾನು ಕೊಟ್ಟೆ. ಫ್ಯಾನ್ ಹಾಕಿ ಕಿಟಕಿ ತೆಗೆದ್ರು ಕೂಡ ಅದು ಹೊಗೆ ಹೋಗಲೇ ಇಲ್ಲ. ಈಚೆ ಆದರೆ ಹೋಗ್ತಿತ್ತು, ಗಾಳಿ ಎಲ್ಲ ಚೆನ್ನಾಗಿ ಬೀಸ್ತಿದೆ ಅಲ್ವಾ. ಮನೆ ಒಳಗೆ ತುಂಬಾ ಹೊಗೆ ತುಂಬ್ಕೊಂಡ್ಬಿಟ್ಟಿತ್ತು. ಈ ಹೊಗೆ ಕಡಿಮೆ, ಇನ್ನೂ ತುಂಬಾ ಇತ್ತು. ಲಾಸ್ಟಲ್ಲಿ ತೆಗ್ದಿರೋದು ಹೊಗೆ.
Chotu birthday ಗೆ ಅವನ ಫ್ರೆಂಡ್ಸ್ ಆದಂತಹ ವಿವೇಕ್, ಖುಷಿ, ರಿಷಿ, ಹಾಗೆ ಹೇಮಂತ್, ಪಲ್ಲವಿ, ಕುಶಾಲ್ ಎಲ್ಲರೂ ಬಂದಿದ್ರು. ಅವತ್ತು ಹಬ್ಬ ಇರೋದ್ರಿಂದ ಸ್ವಲ್ಪ ಜನ ಊರುಗಳಿಗೆ ಕೂಡ ಹೋಗಿದ್ರು. ಹಾಗೆ ಸ್ವಲ್ಪ ಜನ ಮಿಸ್ ಆದರು ಅಂತಲೂ ಹೇಳ್ಬೋದು.
ಅಯ್ಯಯ್ಯೋ, ಇಲ್ಲ ಬಾ, ನೋಡ್ರಿ ಇಬ್ರು. ಸರಿ, ಸ್ಮೈಲ್ ಮಾಡು ನಿಶಾ, ಸ್ಮೈಲ್ ಮಾಡು.
Thank you ಹೇಳು.
ಯಾಕೆ ಸ್ಮೈಲ್ ಮಾಡ್ತಿಲ್ಲ?
ಸ್ಮೈಲ್ ಮಾಡಿ ಮೂರ್ ಜನವೇ.
ಸ್ಮೈಲ್ ಖುಷಿ, ಸ್ಮೈಲ್ ಮಾಡು.
ಖುಷಿ ನೀನು ನಗಡ.
ನೀನು ಸ್ಮೈಲ್ ಮಾಡು. ಇಲ್ಲಿ ಫೋಟೋ ತೆಗಿ, ನಂಗೆ ನಿಂತ್ಕೊಳ್ರಿ. ಏನ್ರಿ ರಂಜಿತಾ ಸಮಾಚಾರ? ಆರಾಮ?
ಹ್ಞೂ, ಕಾಣಿಸ್ತಾನು ತಡಿ ಬಾಕಿ. ಈ ಕಡೆ ನಿಂತ್ಕೊಳ್ಳವ ಅಷ್ಟೇ. ಹ್ಞೂ, ಸ್ಟೈಲ್ ಮಕ್ಕಳು ಅನ್ಸುತ್ತೆ.
ಗಣೇಶ ಹಬ್ಬದ ದಿನ ಮಗಳು ಅವ್ರ ಅಪ್ಪನ ಹತ್ರ ಬಳೆನ ತೊಡಸ್ಕೊಳ್ತಿದ್ಲು. ಅವರಿಗೆ ತೊಡ್ಸೋಕೆ ಬರ್ತಿಲ್ಲ, ಇವಳು ಬಿಡ್ತಿಲ್ಲ. ಹಾಗೆ ಎಷ್ಟು ನೋವಾದರೂ ಪರವಾಗಿಲ್ಲ, ಅಪ್ಪನೇ ತೊಡಸ್ಬೇಕು ಅಂತ ಹೇಳಿ ಅವರು ತೊಡಸ್ಕೊತಿದ್ಲು. ಹಾಗೆ ಇವನು ಕಿತಾಪತಿ, ನಮ್ಮ ಚೋಟು ಯಾವಾಗಿದ್ರೂ ಸ್ವಲ್ಪ ಜಾಸ್ತಿ ಕಿತಾಪತಿನೇ ಮಾಡ್ತಿದ್ದ. ಒಳ್ಳೆ ಟೈಮ್ನ ನೋಡಿಕೊಂಡು ನಾವು ಗಣೇಶನ ಕೂರಿಸಿದ್ವಿ. ಹಾಗೆ ನಾವು ಕೆಳಗಡೆ ಟೇಬಲ್ ಮೇಲೆ ಎಲ್ಲೂ ಕೂರಿಸಿರ್ಲಿಲ್ಲ, ಮನೆ ಒಳಗಡೆ ಶೋಕೇಸ್ ಒಳಗಡೆ ಕೂರಿಸಿದ್ವಿ. ಯಾಕೆಂದರೆ ನಮಗೆ ನಮ್ಮ ಚೋಟು ಭಯ ಜಾಸ್ತಿ. ಅವನೊಂಥರ ತುಂಬಾ ತೀಟೆ ಕಿತಾಪತಿ ಅಂತ ಕೂಡ ಹೇಳ್ಬಹುದು. ಯಾವಾಗಲೂ ಹೋಗಿ ಮುಟ್ತಿರೋದು, ನೋಡ್ತಿರೋದು, ಹೂ ತಗೊಳ್ಳೋದು, ಹಣ್ಣು ತಿನ್ನೋದು, ಅಮ್ಮ ನಾನು ಪೂಜೆ ಮಾಡ್ತೀನಿ ಅನ್ನೋದು, ದೀಪ ಹಚ್ಚೋದು, ಜಾಸ್ತಿ ಹಾಗೆ ಮಾಡ್ತಾನೆ, ತಗೊಂಡು ನಾಮ ಇಕ್ಕೊಳ್ಳೋದೆಲ್ಲ ಮಾಡ್ತಿರ್ತಾನೆ. ಅದಕ್ಕೋಸ್ಕರ ನಾವು ಶೋಕೇಸ್ ಒಳಗಡೆ ಸ್ವಲ್ಪ ಅವನಿಗೆ ಎಟ್ಕಲ್ವಲ್ಲ ಅಂತ ಸ್ವಲ್ಪ ಮೇಲೆ ಕೂರಿಸಿದ್ವಿ, ಇಲ್ಲಾಂದರೆ ಕೆಳಗಡೆನೆ ಕೂರಿಸ್ಬೋದಾಗಿತ್ತು. ಮೈನ್ ನಮಗೆ ಚೋಟದೇ ಭಯ. ಹಾಗೆ ಪೂಜೆ ಎಲ್ಲ ಮುಗಿಸಿ ನಾವು ಅವತ್ತಿನ ಸಂಜೆನೇ ನಾವು ಗಣೇಶನ ಬಿಟ್ವಿ. ನಮ್ಮ ಚೋಟು ಪಾವನಿ ಎಲ್ಲ ಪೂಜೆ ಮಾಡಿದರು. ಗಣೇಶನ ನಮ್ಮನೆ ಮುಂದೆನೇ ಬಕೆಟಲ್ಲಿ ನಾವು ಗಣೇಶನ ಬಿಟ್ವಿ. ಹಾಗೆ ಹಬ್ಬದ ದಿನ, ಗಣೇಶನ ಹಬ್ಬದ ದಿನ ಚಂದ್ರನ ನೋಡಬಾರ್ದು ಅಂತ ಹೇಳ್ತಾರೆ. ಹಾಗೆಯೇ ನಾನು ಕೂಡ ತುಂಬಾ ಒಂದು ಸಾರಿ ನಾನು ಚಂದ್ರನ ನೋಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ತುಂಬಾ ಅನುಭವಿಸಿದ್ದೀನಿ, ಅದು ನಿಜ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ತುಂಬಾ ಭಯ ಆಯಿತು. ಈಚೆನೇ ಹೋಗ್ತಿರ್ಲಿಲ್ಲ, ಅಷ್ಟೇ ಈಚೆ ಹೋಗಿ ಬಂದ್ಬಿಡ್ತಿದ್ದೆ. ಹಾಗೆ ಅವಾಗಿಂದ ನನಗೆ ತುಂಬಾ ಭಯ, ಗಣೇಶನ ಹಬ್ಬದ ದಿನ ಚೌತಿ ಚಂದ್ರನ ನೋಡಬಾರ್ದಂತ ಮನೆಯಲ್ಲೇ ಬಿಟ್ವಿ. ಹಾಗೆ ನಮ್ಮ ಮನೆಯಿಂದ 4th ಕ್ರಾಸಲ್ಲಿ ಗಣೇಶನ ಇಟ್ಟು ಬಿಡ್ತಿದ್ರು, ಅಲ್ಲಿ ಕೂಡ ಹೋಗಿದ್ವಿ. ಆ ಮಕ್ಕಳನ್ನೆಲ್ಲ ನೋಡಿ ನನಗೆ ನಮ್ಮ ಬಾಲ್ಯ ನೆನಪಾಯಿತು. ಅಲ್ಲೇ ಪುಳಿಯೋಗರೆ, ಮೊಸರನ್ನ, ಕಡಲೆಕಾಳು ಉಸ್ಲಿ ಎಲ್ಲ ಕೊಟ್ಟರು, ತಿನ್ಕೊಂಡು ಬಂದ್ವಿ.